ವಂದನೆಗಳನ್ನು ಅರ್ಪಿಸಿಕೊಂಡು.
ಹೌದು.
ಅದಕ್ಕ ದುಂಡು ಜ್ಞಾನಿಗಳು ಒಂದು ಕಡೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ನಮ್ಮ ಟಕ್ಕಾಗಿ ಗ್ರಾಮ ಪಂಚಾಯತಿದವರು.
ಹೇಳ್ತಾರೆ ದುಂಡಣ್ಣ.
ಏನ್ ಹೇಳ್ಯಾರಿಪ್ಪ?
बहुत गए थोड़े रे, बहुत गए थोड़े रे, वो भी जा रहे.
ಹೌದು.
ತಾಲ್ ಮತ್ ಚೋಡೋ ಅಂತ ಹೇಳ್ತಾರ.
ಹೌದು, ಹೌದು, ಹೌದು.
ಅಂದ್ರ 11 ತಾಸು ಹೋಗ್ಯದ.
ಹೌದು.
ಇನ್ನು 1 ತಾಸು ಉಳ್ದದ.
ಹೌದು, ಹೌದು.
वो भी जा रहे.
ಅದನ್ನು ಹೋಗ್ತದ.
ಅದನ್ನೂ ಹೋಗ್ತದ. ಸುಮ್ನೆ ಬಂದು ದಂಡ್ಯಾಗ ಯಾಕೆ ತಾಳ ತಪ್ಪು ಅಂತ ಹೇಳಿ ಜ್ಞಾನಿ ಕೇಳ್ತಾರ.
ಹೌದು.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಇಸ್ಲಾಮ ಧರ್ಮದಲ್ಲಿ ಸೂಫಿಯ ಸಂತರು ಸಾಕಷ್ಟು ಜನರಾಗಿ ಹೋದ್ರು.
ಹೌದು.
ಯಾರು?
ಯಾರಿಪ್ಪ?
ದಿನಂಪ್ರತಿ ಎಲ್ಲಾ ಈ ಸದ್ಯ ನೋಡ್ಲಾಕ ಎಲ್ಲಾರು ನಮಾಜ್ ಮಾಡ್ಬೇಕಾದ್ರೆ ಮಸೀದಿಗೆ ಹೋಗ್ತಾರ.
ಹೌದು.
ಇಸ್ಲಾಮ ಧರ್ಮದಲ್ಲಿ ಹುಟ್ಟಿ ಬಂದ್ರು.
ಯಾರಿಪ್ಪ?
ಅಬ್ಬು ಸಲಿ.
ಹೌದು.
ಅಬ್ಬು ಸಲಿ ದಿನಂಪ್ರತಿ ಯಾವ ಮಸೀದಿಗೆ ನಮಾಜ್ ಹೋಗ್ತಿದಿಲ್ಲ.
ಹೌದು.
ನಮಾಜ್ ಮಾಡ್ಬೇಕಾದ್ರೆ ಏನಿತ್ತ ಅವನ ಸಂಕಲ್ಪ?
ಏನಿತ್ರಿಪ್ಪ?
ನೀರ್ ಎಲ್ಲಿರ್ತದ, ನೀರಿನ ಮೇಲೆ ನಡ್ಕೋತ ಹೋಗಿ ನಮಾಜ್ ಮಾಡ್ತಿದ್ದ.
ಹೌದಾ?
ಎಲ್ಲರ ಟೈಮ್ ಆಗ ನಮಾಜ್ ಬಿಟ್ಟು ಮನಿ ಕಡೆ ಬರ್ತಿದಿಲ್ಲ.
ಹೌದು.
ಹೋಗಿ ಒಮ್ಮೆ ನಮಾಜಕ್ಕೆ ನಿತ್ತಂದ್ರ ಆ ತನ್ನ ಶರೀರದಾಗಿರ್ತಕ್ಕಂತ ಅನ್ನ ನೀರಿನ ಋಣ ತೀರುವರೆಗೆ ಯಾವಾಗ ಹೊಳ್ಳಿ ಹಸು ಆಗ್ತದಲ್ಲ ಅವಾಗ ಕಣ್ಣು ತೆಗಿತಿದ್ದ.
ಹೌದು. ಹೌದು.
ಒಂದಾನೊಂದ್ ದಿವಸ ಸಂಚಾರ ಮಾಡ್ತಾ ನದಿ ದಂಡಿಗೆ ಹೋದ. ನದಿ ದಂಡಿಗೆ ಹೋಗಿ ನದಿ ಮೇಲೆ ನಡ್ಕೋತ ಹೋಗಿ ನಮಾಜ್ ನಿತ್ತ.
ಹೌದು.
ನಮಾಜ್ಗೆ ಏನು ನಿಂತು ನಮಾಜ್ ಕೂತಿದ್ದ. 3 ದಿವಸ ಆಯ್ತು ನಮಾಜ್ ಬಿಟ್ಟು ಹೇಳಿಲ್ಲ.
ಹೌದಾ?
ಮೂರನೇ ದಿವಸಿಗೆ ಏನೋ ಹೊಟ್ಟೆಯಾಗ ಒಂದ್ ಸ್ವಲ್ಪ ಕಳ್ಳ ಚುರುಕಂದ ಕಾಯಿ ಕಣ್ಣು ತೆಗೆದು ನೋಡ್ತಾನ, ನೀರಿನ ಮ್ಯಾಲ ಕೂತಾನ.
ಹೌದಾ?
ಅವಾಗ ಅಪ್ಪು ಸಾಲಿ ವಿಚಾರ ಮಾಡ್ದ.
ಏನತ್ತ?
ಈ ಹೇಸಿ ಜನ್ಮಕ್ಕೆ ಹಸು ಅನ್ನತಕ್ಕಂತ ಭಗವಂತ ಇಟ್ಟಾನ.
ಹೌದ್.
ಇದನ್ನ ಇಟ್ಟಿದಿಲ್ಲ ಮತ್ ಹಿಂಗೆ ಭಗವಂತನ ಜ್ಞಾನದಲ್ಲಿ ತಲ್ಲೀನಾಗ್ತಂತ ಹೇಳಿ ವಿಚಾರ ಮಾಡ್ತಿರ್ತಾನ.
ಹೌದ್.
ಅದೇ ಸಮಯದಲ್ಲಿ ನದಿಯಾಗ ಒಂದು ಪೇರುಕಾಯಿ ಹರ್ಕೋತ ಬರ್ತೈತಿ.
ಹೌದ್.
ಅವಾಗ ಅಬ್ಬು ಸಾಲಿ ವಿಚಾರ ಮಾಡ್ದ.
ಯಾವತ್ರಿಪ್ಪ?
ಈ ಪೇರುಕಾಯಿ ಭಗವಂತ ನನ್ನ ಸಲುವಾಗಿ ಕಳ್ಸ್ಯಾನ ಅಂತೇಳಿ ಅದೊಂದು ಪೇರುಕಾಯಿ ತಿಂದ.
ಹೌದ್.
ಏನು ತಿಂದ, ಹೊಟ್ಟೆಯಾಗಿನ ಹಸು ಎಲ್ಲ ಹಿಂಗಿತ್ತು.
ಹೌದ್.
ಅವಾಗ ಅಬ್ಬು ಸಾಲಿ ವಿಚಾರ ಮಾಡ್ತಾನ.
ಏನತ್ತ?
ಈ ಪೇರುಕಾಯಿ ಎಲ್ಲಿಂದ ಬಂದೈತೆ, ಏನ್ ಸುದ್ದಿ?
ಹೌದ್.
ಬಂದು ನನ್ನ ಹಸುವನ್ನ ತ್ರಾಣವನ್ನು ನೀಗ್ಸ್ಯದ.
ಹೌದ್.
ಮತ್ತ ಈ ಪೇರುಕಾಯಿ ಬೆಳೆದವನ ಋಣದಾಗ ನಾ ಬಿದ್ಲ್ಯಾ ಅಂತೇಳಿ ವಿಚಾರ ಮಾಡ್ದ.
ಹೌದಾ?
ಏನು ಎದ್ದು ನಮಾಜ್ ಮ್ಯಾಗ ನೀರ್ ಮ್ಯಾಗ ನಡ್ಕೋತ ನದಿ ದಂಡಿಗೆ ಬಂದ. ಇದು ಪೇರುಕಾಯಿ ಎಲ್ಲಿಂದ ಬಂದಿರ್ಬೇಕಂತೇಳಿ ನದಿ ದಂಡಿ ಹಿಡಿದು ಶೋಧ ಮಾಡ್ತಾ ಶೋಧ ಮಾಡ್ತಾ ಶೋಧ ಮಾಡ್ತಾ ಹೊಂಟ.
ಹೌದ್.
ಹೋದ ಹೋದ ಹೊಳಿ ದಂಡಿಲಿ ಒಂದು ದೊಡ್ಡ ಪೇರು ಬನ ಇತ್ತು.
ಹೌದ್.
ಆ ಪೇರು ಬನದಾಗ ಹೋಗಿ ವಿಚಾರ ಮಾಡ್ತಾನ.
ಏನತ್ತ?
ಈ ಪೇರು ಬನದ ಮಾಲಕರು ಯಾರಿದ್ದೀರಿ ಅಂತೇಳಿ ಕೇಳ್ತಾನ.
ಹೌದು.
ಆ ಪೇರು ಬನದ ಮಾಲಕ್ ಬಂದ್ ಹೇಳ್ತಾನ, ಈ ಪೇರು ಬನದ ಮಾಲಕ್ ನಾನೇ ಅಂತೇಳಿ.
ಹೌದ್.
ಅವಾಗ ಅಬ್ಬು ಸಲಿ ಹೇಳ್ತಾನ.
ಏನತ್ತ?
ಇಲ್ರಿ, ನಿಮಗೆ ಗಿಡದಾಗಿನ ಒಂದು ಪೇರುಕಾಯಿ ನೆರೆಯಾಗಿ ತೇಲ್ಕೋತ ಬತ್ತು.
ಹೌದ್.
ಬಂದಿದೊಂದು ನಿಮ್ಮ ಪೇರುಕಾಯಿ ತಿಂದು ನಿಮ್ಮ ಋಣದಾಗ ನಾ ಅದೀನಿ.
ಹೌದಾ?
ಮತ್ತ ನಿಮ್ಮ ಋಣ ಮುಟ್ಟಿಸ್ಬೇಕಾಗೈತಿ, ಏನ್ ಕೆಲಸ ಹೇಳ್ತೀರಿ ಹೇಳ್ರಿ, ನಮ್ ಕಡೆ ರೊಕ್ಕ ರೂಪಾಯಿ ಏನಿಲ್ಲ, ನೀವ್ ಏನ್ ದಗದ್ ಹೇಳ್ತೀರಿ ದಗದ ಮಾಡ್ತನಂದ.
ಹೌದಾ?
ಅವಾಗ ಪೇರುಕಾಯಿ ಮಾಲಕ್ ವಿಚಾರ ಮಾಡ್ತಾನ.
ಏನತ್ತ?
ರೊಕ್ಕ ಕೊಟ್ರೆ ಆಳ್ ಸಿಗೋಲ್ಲ ಯಾವ.
ಹೌದು.
ಇವ ಪೇರುಕಾಯಿ ಋಣ ಮುಟ್ಟಿಸ್ಲಾಕ್ ಬಂದಾನ.
ತಾನಾಗೆ ಬಂದಾನ.
ತಾನಾಗಿ ಬಂದಾನ ಅಂದ್ರೆ ಇವನು ದುಡಿಸ್ಕೊಳ್ಳಾರ್ದೆ ಬಿಡಬೇಡ್ದು ಅಂತ ಹೇಳಿ ವಿಚಾರ ಮಾಡಿ ಏನ್ ಹೇಳ್ದ?
ಏನ್ ಹೇಳಿದ್ರಿಪ್ಪ?
ತಮ್ಮ, ನನ್ನ ಋಣ ನೀ ಮುಟ್ಟಿಸ್ಬೇಕಾಗಿತ್ತಾರ ನಾವೊಂದ್ ದಗದ್ ಹೇಳ್ತೀನಿ, ಆ ದಗದ್ ಮಾಡ್ತೇನಂದ.
ಹೌದ್. ಹೌದ್. ಏನ್ರಿಪ್ಪ?
ಏನ್ ಹೇಳ್ತೀರಿ ಹೇಳಪ್ಪ ಅಂದ.
ಹೌದ್.
ಏನಿಲ್ಲ, 12 ವರ್ಷನಾಗ 12 ವರ್ಷ ತನ ಈ ನನ್ನ ತೋಟಕ್ಕ ಪೇರುಗಿಡಕ್ಕೆ ನೀರ್ ಹಾಸಬೇಕು ಅಂತ ಹೇಳ.
ಹೌದು.
ಒಂದು ಪೇರುಕಾಯಿ ದಿಶಿಂದ 12 ವರ್ಷ.
12 ವರ್ಷ.
ಆ ಯಾಕೆ ಹೌದಕ್ರಿ ಅಂದ ಅಬ್ಬು ಸಾಲಿ.
ಹೌದ್.
12 ವರ್ಷ ಪೇರು ಬನಕ್ ನೀರ್ ಹಾಸ್ತಿದ, ಎಲ್ಲಾ ಮುಗೀತು. 12 ವರ್ಷ ಗತಿಸೋಯ್ತು. ಅವಾಗ ತೋಟದ ಮಾಲಕ್ ಕೇಳ್ತಾನ, ಯಪ್ಪ 12 ವರ್ಷ ಆಯ್ತು ನಿಮ್ ಋಣ ಮುಟ್ತೇನೆ ಅಂತ ಕೇಳ.
ಏನತ್ರಿಪ್ಪ? ಹೌದ್.
ಅವಾಗ ತೋಟದ ಮಾಲಕ್ ವಿಚಾರ ಮಾಡ್ತಾನ.
ಓ ಗಪ್ಪಾರಿ.
ಇರ್ಲಿ.
ಹಾ.
ಅವಾಗ ತೋಟದ ಮಾಲಕ್ ವಿಚಾರ ಮಾಡ್ತಾನ.
ಹೌದ್.
ಆ ಇವ ಇನ್ನ ಋಣ ಮುಟ್ತೇನೆ ತಿನ್ನ ಕೇಳ್ತಾನ. 12 ವರ್ಷ ದುಡಿದ ಮೇಲೆ ಇವನಲ್ಲಿ ಭಾವ ಸಂಕಲ್ಪ ಎಂತಾದಿರ್ಬೇಕಂತೇಳಿ ಒಂದು ವಿಚಾರ ಹೇಳ್ತಾನ ಪೇರು ಮಾಲಕ.
ಏನತ್ರಿಪ್ಪ?
ಏನಿಲ್ಲ ತಮ್ಮ, ನನ್ನ ಋಣ ಮುಟ್ಟಿಸ್ಬೇಕಾಗಿತ್ತಂದ್ರ ನೀ ನನ್ನ ಮನ್ಯಾಗ ಮಗಳದಾಳ, ಕಾಲಿಲ್ಲ ಕಣ್ಣಿಲ್ಲ ಕೈ ಇಲ್ಲ, ಹುಟ್ಟಿದ ಮಗಳೆಂದು ಮನಿ ಬಿಟ್ಟು ಹೊರಗೆ ಬಂದಿಲ್ಲ, ಆಕಿನ ನೀ ಲಗ್ನ ಆಗ್ತೀನಂದ್ರ ನೀನ್ ಋಣ ಮುಟ್ತೈತ್ ನೋಡಂದ.
ಹೌದ್. ಹೌದ್. ಹೌದಾ?
ಅವಾಗ ಅಬ್ಬು ಸಾಲಿ ಸೇಡ್ ವಿಚಾರ ಮಾಡ್ತಾನ.
ಏನತ್ತ?
ಕಾಲಿಲ್ಲ ಕೈ ಇಲ್ಲ ಕಣ್ಣಿಲ್ಲ ಇಂಥ ಮಗಳನ್ನ ಕುರುಪಿ ಮಗಳನ್ನ ನನಗ್ ಕೊಟ್ಟು ಲಗ್ನ ಮಾಡ್ತಾರ, ನಂದು ಪುಣ್ಯ ಅಂದಿವ.
ಹೌದಾ?
ಯಾಕಾದಕ್ರಿ ಮಾಲಕರು ಲಗ್ನ ಮಾಡ್ರಿ ಅಂದ. ಆ ಇಸ್ಲಾಂ ಧರ್ಮದ ಪ್ರಕಾರ ಲಗ್ನ ಆಯ್ತು, ಹೆಣ್ಣ ಗಂಡಿಗೆ ಭೇಟಿ ಆಗ್ಲಿಲ್ಲ.
ಹೌದ್.
ಎಲ್ಲಾ ಕಬೂಲಿಗೆಲ್ಲ ಓದಿಸಿರು. ಸಂಜೆ ಮಾಡಿ ಸುವಾಗ ರಾತ್ ಅಂತೇಳಿ ಮನ್ಯಾಗ ಕೋಲ್ಯಾಗ ಕಳ್ಸಿರು. ಹೋಗಿ ನೋಡಿದ್ರಾಗ ಹೆಂಡ್ತಿದ ವರ್ಣ ಬಂಗಾರ ಬೆಳಕು ಮನಿ ತುಂಬಾ ಬಿದ್ದಿತ್ತು.
ಹೌದಾ?
ಅವಾಗ ಅಬ್ಬು ಸಾಲಿ ಶರಣ ಹೊಳ್ಳಿ ನಿತ್ತ.
ಏನತ್ತ?
ಹೊಳ್ಳಿ ನಿತ್ತಾಗ ಹೆಣ್ಮಗಳು ಕೇಳ್ತಾಳ, ಯಾಕ್ರಿ ಪತಿ ಪುರುಷ ಯಾಕೆ ಹೊಳ್ಳಿ ಹೊಂಟಿರ್ತೇಳಿ?
ಏನತ್ರಿಪ್ಪ?
ಯವ್ವಾ ನೀ ನನ್ನ ಹೆಂಡ್ತಿಯಲ್ಲ, ನನ್ನ ಹೆಂಡತಿ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ, ಅಂತಕಿನ ನನ್ನ ಮಾವ ನನಗ್ ಮಾರಿ ಕೊಟ್ಟಾನ.
ಹೌದ್.
ನೀ ಯಾವ ಇಂಥ ರೂಪುಳ ಹೆಣ್ಮಗಳದಿ, ನೀನ್ ನನ್ನ ಹೆಂಡ್ತಿ ಅಲ್ಲ ತನ್ನ ಅಬ್ಬು ಸಾಲಿ.
ಹೌದ್.
ಅವಾಗ ಅಬ್ಬು ಸಾಲಿ ಹೆಂಡ್ತಿ ಹೇಳ್ತಾಳ, ನಾನೇ ನಿಮ್ಮ ಸತೀರಿ, ನಮ್ಮ ಅಪ್ಪ ಯಾನ್ರಿ ಹೇಳಿರ್ಬೇಕು ಕರ್ಸುನ್ ಗಪ್ರಿ ಅಂದ್ರು.
ಹೌದ್.
ಅವಾಗ ಅಬ್ಬು ಸಾಲಿ ಮಾವನ ಕರಿತಾನ, ಇಂಥ ಮಗಳ ತಿಳಿರಿ, ಇಂಥ ರೂಪವಂತಿ ಮಗಳು ನಿಮ್ ಮಗಳದಾಳ, ಮತ್ ಇದನ್ನ ಯಾಕೆ ಹೇಳಿದ ಕಾಲಕ್ಕ ಅವಾಗ ಅವ್ರ ಮಾವ ಹೇಳ್ತಾನ, ಇಲ್ಲಪ್ಪ ನಿನ್ನಲ್ಲಿ ಭಾವ ಅಂತಾದದ, ನಿನ್ನಲ್ಲಿ ಭಕ್ತಿ ಅಂತ ಒಂದು ಪೇರುಕಾಯಿಗೆ 12 ವರ್ಷ ನನ್ನಲ್ಲಿ ದುಡ್ದಿ ಅಂದ್ರ ನನ್ನ ಮಗಳನ್ನ ಹೂವಿನಾಗ ನೀ ಜೋಪಾನ ಮಾಡ್ತಿರ್ತೇನೆ ನಿನಗೆ ಕೊಟ್ಟನಂತ ಹೇಳ್ದ.
ಹಾ ಹಾ. ಏನತ್ತ? ಹೌದಾ?
ಹಿಂಗ ಈಗ ಹೆಣ್ಣು ಕೊಡ್ತಾರ.
ಹಾ.
ಈಗ ಹೆಂಗ?
ಈಗ ಹೆಂಗ್ರಿಪ್ಪ?
ಮೊದಲ ಹಣ್ಣು ಹಾಕ್ತಾರ, ಆ ನಂತರ ಹೆಣ್ಣು ಕೊಡ್ತಾರ, ಆ ನಂತರ ಒಯ್ದು ಮಣ್ಣು ಕೊಡ್ತಾರ.
ಹೌದಾ? ಹೌದೌದು. ಹೌದಾ? ಮುದಕಾಗ್ಯಾನ.
ಆ ಮುದುಕ ಗಣ್ಯಾಕ ನಡಬಾರಕೆ.
ಹಾ. ಹೌದ್ ಹೌದು.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಇಸ್ಲಾಂ ಧರ್ಮಕ್ಕ ಮತ್ತು ಎಲ್ಲಾ ಸಮಾಜಕ್ಕೆ ಏನ್ ಸಂಬಂಧಗಳದಾವ ಅಂದ್ರ, ಈ ರಿವಾಯತಿ ಕರಬಲ ಪದವನ್ನ ಕರಬಲ ಕದನ ಎಲ್ಲಾರು ಯಾಕೆ ಆಚರಣೆ ಮಾಡ್ತೀವಿ ಅಂತಕ್ಕಂಥ ನಮ್ಮ ಸಮುದ್ರ ಕಲಾ ತಂಡದವರು ಬಹಳ ಸಾವಿಸ್ತಾರವಾಗಿ ವಿಷಯವನ್ನ ಪ್ರತಿಪಾದನೆ ಮಾಡ್ಯಾರ.
ಹೌದ್.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಇವತ್ತ ಈಗಾಗಲೇ ಇದಕ್ಕೆ ಬಂದೀವಿ, ಎಲ್ಲಿ ಟಕ್ಕಳಿಗೆ ಗ್ರಾಮಕ್ಕೆ ಲಾಲ್ ಸಾಬ್ ದೇವರಿಗೆ.
ಹೌದ್.
ಬರಾಣ ಇವೆ ಹಗಲದ ಪಾತೆ ಎಲ್ಲಿ ತಗೊಂಡಿ ನಾವು?
ಅಕ್ಕಲಕೋಟ ತಾಲೂಕ.
ಅಕ್ಕಲಕೋಟೆ ತಾಲೂಕು ಶಿರೋಳವಾಡಿಗೆ ರೊಕ್ಕ ತಗೊಳಾಗ ಪಾತೆ ಕೊಟ್ರು.
ಹೌದ್.
ಎದರ್ಲೆ?
ಯಾಕೆ ಕೊಟ್ರಿಪ್ಪ?
ನವಿಲುಗರಿಲೆ ಪಾತೆ ಕೊಟ್ರು.
ಹೌದ್.
ಈ ನವಿಲುಗರಿಲೆ ಪಾತೆ ಯಾಕೆ ಕೊಡ್ತಾರೆ?
ಯಾಕ್ರಿಪ್ಪ?
ಯಾಕೆ ಕೊಡ್ತಾರ ಅಂದ್ರೆ ಇದೊಂದು ಮಾತೆಲ್ಲರೂ ತಿಳ್ಕೊಂತ ಮಾತೈತಿ.
ಇದ್ರಾಗ ಅಂತದ್ ಏನ್ ಮರ್ಮದ್ ಹೇಳ್ರಿ.
ಅಂತದೇನು ಮರ್ಮದ?
ಹೌದ್.
ಏನಾಗಿತ್ತ ಅನ್ನೋ ಒಂದು ಉದಾಹರಣೆ ಕತೆ ಹೇಳ್ಬೇಕಾಗ್ಯದ.
ಹೌದ್.
ಈ ಟಕ್ಕಳಿಕಿ ಹೆಣ್ಣು ಮಗಳನ್ನ ಕಾಗನರಿ ಕೊಟ್ಟಾರ.
ಹೌದಾ?
ತಕ್ಕಳಿಕಿ ಹೆಣ್ಣು ಮಗಳನ್ನ ಕಾಗನರಿ ಕೊಟ್ಟಾರ. ಹೆಣ್ಣು ಮಗಳ ನಡಿಲಾಕ ಹೋಗಿ 10 ವರ್ಷ 10 ವರ್ಷ ಆಗ್ಯದ.
ಹೌದಾ?
10 ವರ್ಷ ಆದ್ರೂ ಹೆಣ್ಣು ಮಗಳು ನಾವು ಹಳ್ಳಿ ತವ್ರ ಮನೆಗೆ ಕಳಿಸಿಲ್ಲ.
ಹೌದಾ?
ಎಲ್ಲಾ ಊರಾಗ ಹಬ್ಬ ಹರಿದಿನ ಎಲ್ಲಾ ಆಗ್ತಿದ್ವು. ಒಂದು ದಿವ್ಸ ಅಣ್ಣ ಪಂಚಮಿ ಸುತ್ತ ಹೊಲಕ್ಕೆ ಗಳಕ್ ಹೋಗ್ಯಾನ.
ಹೌದ್.
ಆಷಾಢ ಗಾಳಿ ಬಿಸಿ ಬಿಸಿ ಬಡ್ಯಾಕತ್ತೈತಿ. ಊರಾಗಿನ ಹೆಣ್ಣು ಮಕ್ಕಳೆಲ್ಲ ಪಂಚಮಿ ಹಬ್ಬಕ್ಕೆ ಬರ್ಲಾಕತ್ತಾರ.
ಹೌದ್.
ಇವ ಗಳೇದ ಕೊಳ್ಳ ಹರಿದ ಮನೆಗೆ ಬಂದು ತಾಯಿ ತಂದಿ ಕೇಳ್ತಾನ.
ಏನತ್ತ?
ಯಪ್ಪ, ತಂಗಿನ ಮಾಡಿ ಕೊಟ್ಟೆ ಕಾಗನರಿ ಊರಿಗೆ.
ಹೌದ್.
10 ವರ್ಷ ಆಯ್ತು ಮಾಡಿಕೊಟ್ರೆ ನಮ್ಮ ತಂಗಿಂದು ನಮ್ಮ ತವ್ರ ಮನೆ ಹಬ್ಬಕ್ಕೆ ಬಂದಿಲ್ಲ.
ಹೌದು.
ಯಾಕೋ ಈ ಹಬ್ಬಕ್ಕೆ ನಮ್ಮ ತಂಗಿನ ಕರ್ಲ್ಯಾಕ ಹೋಗ್ಕಂತೇಳಿ ಅಣ್ಣ ಹೇಳ್ದ.
ಹೌದ್.
ಅವಾಗ ತಾಯಿ ವಿಚಾರ ಮಾಡ್ತಾಳ.
ಏನತ್ರಿಪ್ಪ?
ನನ್ನ ಮಗ ಎಂದು ಇಲ್ದ ಅವ್ ತಂಗಿನ ಕರ್ಲ್ಯಾಕ ಹೊಂಟಾನಂದ್ರ, ಯಪ್ಪ ಯಾಕ ಹೋದಾಕ ಬುತ್ತಿ ಬಾನ ಮಾಡಿ ಕೊಡ್ತೀನಿ ತಗೊಂಡು ಹೋಗಂದ್ರು.
ಹೌದ್. ಹೌದ್.
ಅವಾಗ ಅಣ್ಣಿದ್ದವೆಲ್ಲ ಬುತ್ತಿ ಬಾನ ಮಾಡಿದ ಮೇಲೆ ಕಂಟ್ಲೆತ್ತಿನ ಮೇಲೆ ಹೇರ್ಕೊಂಡು ಕಂಟ್ಲೆತ್ತ ಹೊಡ್ಕೊಂಡು ಹೋದ.
ಹೌದ್.
ಹೋಗ್ಲಿಕ್ಕ ಮನ್ಯಾಗ ಅತ್ತಿ ಮಾವ ತಂಗಿ ಇದ್ರು.
ಹೌದ್.
ಹೋಗ್ಲಿಕ್ಕ ಅತ್ತಿ ಮಾವ ತಂಗಿ ಒಂದ್ ಸರಿ ನೀರು ಕೊಟ್ರು. ತಂಗಿ ತಾಳ, ಅಣ್ಣ 10 ವರ್ಷ ಆಯ್ತು ತಾಯಿ ತಂದಿ ಎಲ್ಲಾರು ಬಂದು ಹೋದ್ರ ಕರೆ ನಮ್ಮ ಗಂಡನ ಮನೆಯವ್ರು ನಿಮ್ಮ ಮನೆಗೆ ಕಳಿಸಿಲ್ಲ.
ಏನತ್ತ? ಹೌದ್.
ನೀ 10 ವರ್ಷದ ಮೇಲೆ ಬಂದಿ ಕರೆ ನನ್ನ ತವ್ರ ಮನೆ ಗಂಡನ ಮನೆಯವರು ನಿನ್ನ ಮನೆಗೆ ಕಳಿಸ್ಕೊಡಂಗಿಲ್ಲ.
ಹೌದ್.
ನಮ್ಮ ಮನ್ಯಾಗ ಹಬ್ಬ ಆಗಂಗಿಲ್ಲ ಅಣ್ಣ, ಯಾಕೆ ಬಂದಿ ಹೊಳ್ಳಿ ಹೋಗತ್ತೇಳ ತಂಗಿ.
ಅಣ್ಣಗೆ ಹೊಳ್ಳಿ ಹೋಗಂದಳು.
ಹೊಳ್ಳಿ ಹೋಗಂದ ಕಾಲಕ್ಕೆ ಅವಾಗ ಅತ್ತಿ ಮಾವ ಹೇಳ್ತಾರ, ತಮ್ಮ ಯಾಕೋ ಈಗ ಯಾಕೆ ಬಂದಿ ಅಂತ ಕೇಳ್ರು.
ಏನತ್ತ? ಹೌದ್.
ಅವಾಗ ಇವ ಹೇಳ್ತಾನ, ಇಲ್ರಿ ಪಂಚಮಿ ಹಬ್ಬಕ್ಕೆ ನಮ್ಮ ತಂಗಿನ ಕರಿಲಕ್ ಬಂದಿನಿ ಅಂತ ಹೇಳಿ.
ಹೌದ್.
ಅವಾಗ ಅತ್ತಿ ಮಾವ ಹೇಳ್ತಾರ, ಎಂದು ಇಲ್ದಾವ್ ನೀ ನಮ್ಮೂರ್ ತನ ಬಂದಿ ಬಂದಿ ಅಂದ್ರೆ ಈ ಸಲ ಹೋಗಾಗ ಇವ ಒಂದು ದಗದ ಮಾಡಿದ್ದ.
ಹೌದ್. ಏನ್ರಿಪ್ಪ?
ಏನು ತಂಗಿನ ಕರಿಲಕ್ ಹೊಂಟಿದ್ದ.
ಹಾ.
ಹಾದ್ಯಾಗ ಒಂದು ನದಿ ದಂಡಲ್ಲಿ ಒಂದು ಪರಮೇಶ್ವರನ ದೇವಾಲಯ ಇತ್ತು.
ಹೌದ್.
ಆ ಪರಮೇಶ್ವರನ ದೇವಾಲಯದ ಮುಂದೆ ಎತ್ತ ಕಟ್ಟಿ ಆ ಪರಮೇಶ್ವರನ ಗುಡಿಯಾಗ ಹೋಗಿ ನಮಸ್ಕಾರ ಮಾಡಿ ಕೇಳ್ಕೊಂಡ.
ಏನತ್ರಿಪ್ಪ?
ಭಗವಂತ, 10 ವರ್ಷ ಆಯ್ತು ಎಂದು ನಮ್ಮ ತಂಗಿನ ನಮ್ಮ ಮನೆಗೆ ಕಳಿಸಿಲ್ಲ.
ಹೌದ್.
ನನ್ನ ಜೇರು ನನ್ನ ಜೋಡಿ ನಮ್ಮ ತಂಗಿನ ಕೊಟ್ಟು ಕಳಿಸಿದ್ರೆ ಬರಾಗ ನಿನಗೆ ಸಿರಿಸಿ ಪವಾಡ ಕೊಡ್ತಂತ ಹೇಳಿ ಭಗವಂತನಿಗೆ ಬೇಡ್ಕೊಂಡಿದ್ದ.
ಹೌದ್.
ಹೋಗ್ಲಿಕ್ಕೆ ಅತ್ತಿ ಮಾವ ಯಾಕೆ ಹೋದಪ್ಪ ನಿಮ್ಮ ತಂಗಿನ ನೀ ಕರ್ಲಕ್ ಬಂದಿ ಅಂದ್ಮೇಲೆ ಕಳಿಸಿ ಕೊಡ್ತೀವಿ ಅಂದ್ರು.
ಹೌದ್.
ಅವಾಗ ಅವರು ಎಲ್ಲ ಬುತ್ತಿ ಬಾಣ ಸಜ್ಜು ಸಜ್ಜು ತಯಾರು ಮಾಡಿ ಎತ್ತಿನ ಮೇಲೆ ಕಂಟ್ಲ ಎತ್ತಿನ ಮೇಲೆ ಹೇರಿಕೆ ಅಣ್ಣ ತಂಗಿನ ಕೊಟ್ಟು ಕಳಿಯರು.
ಹೌದ್.
ಆ ಕೊಟ್ಟು ಕಳಿಯರು ಟಾಗುರ ಗಂಡ ಹೊಲಕ್ಕೆ ಹೋದ ಮನೆಗೆ ಬಂದ.
ಹೌದ್.
ಮನೆಗೆ ಬಿಡೋಣ ಆ ತಾಯಿ ಒಯ್ದು ತಂಬಿಗೆ ನೀರು ಕೊಟ್ಟಳು, ಕೈಕಾಲು ಮುಖ ತಕೋ ಮಗನೇ ಅಂತೇಳಿ.
ಹೌದ್.
ಅವಾಗ ತಾಯಿಗೆ ಮಗ ಕೇಳ್ತಾನ, ನನ್ನ ಮಡದಿ ಆಗಿರ್ತಕ್ಕಂತ ಆಕಿ ರತ್ನಾಬಾಯಿ ಎಲ್ಲಿದ ಅಂತ ಕೇಳ್ತಾನ.
ಏನತ್ತ? ಹೌದ್.
ಇಲ್ಲ ಅವ್ರ ಅಣ್ಣ ಬಂದಿದ್ದ ಕರ್ಲಕ್ಕ ಹಬ್ಬಕ್ಕೆ ಪಂಚಮಿ ಹಬ್ಬಕ್ಕೆ ಕಳಿಸಿ ಅಂತ ಹೇಳ್ರು.
ಹೌದ್.
ಅವಾಗ ವಿಚಾರ ಮಾಡ್ತಾನ ಹಳೆಯ, ಆ ಊರಿಂದ ನಮ್ಮ ಹಳೆಯ ನಮ್ಮ ಊರ್ ತನ ಬಂದಾನಂದ್ರ ಹಳೆಯನ ಮುಖ ನಾ ನೋಡ್ಬೇಕಾಗಿತ್ತು, ಎಷ್ಟೊತ್ತಾಯ್ತು ಹೋಗಿ ಅಂತ ಕೇಳ್ತಾನ.
ಏನತ್ತ? ಹೌದ್.
ಏನಿಲ್ಲ, ಇನ್ನ ಈಗ ಬಾಳ ಆದ್ರ ಒಂದ್ 10 ಮಿನಿಟ್ 15 ಮಿನಿಟ್ ಆಯ್ತು, ಒಂದ್ 10-15 ನಿಮಿಷ ಆಯ್ತು ಹೋಗಿ ಅಂತ ಹೇಳಿ.
ಹೌದ್.
ಅವಾಗ ಮನ್ಯಾಗ ಅದೇ 7 ಏನೇನು ಕುದುರೆ ಇತ್ತು.
ಕುದುರೆ ತಗೊಂಡು ಮ್ಯಾಲ ಕೂತ.
ಹೌದ್.
ಬರೋದಕ್ಕ ಏನಾಯ್ತು ದಗದ?
ಏನಾಯ್ತ್ರಿಪ್ಪ?
ಇವ ಏನಿಬ್ರು ಅಣ್ಣ ತಂಗಿ ಆ ಶಿವನ ದೇವಾಲಯಕ್ಕೆ ಬಂದ್ರು.
ಹೌದ್.
ತಂಗಿನ ಗಿಡದ ಬಡ್ಡೆ ಕುಂಡ್ರಿಸದ.
ಹೌದ್.
ತಂಗಿನ ಗಿಡದ ಬಡ್ಡೆ ಕುಂಡ್ರಿಸಿ,
ಹಾ.
ಆ ತಂಗಿನ ಗಿಡದ ಬಡ್ಡೆ ಕುಂಡ್ರಿಸಿ ವಿಚಾರ ಮಾಡಿದ್ ಹೇಳ್ತಾನ ತಂಗಿಗೆ.
ಏನತ್ತ?
ತಂಗ್ಯವ್ವ, ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ತಿ ಬರ್ತೀನಿ ಗಪ್ಪ ಅಂದ.
ಹೌದ್.
ಒಳಗ ಹೋದ ಭಗವಂತನಿಗೆ ಹೇಳ್ತಾನ ಅಣ್ಣಿದ್ದಾವ.
ಏನತ್ತ?
ಭಗವಂತ, ನಮ್ಮ ತಂಗಿನ ನನ್ನ ಜೋಡಿ ಕಳಿಸಿದ ಶಿರಸ್ ಪವಾಡ ಕೊಡ್ತೀನಿ ಅಂತ ಹೇಳಿನಿ.
ಹೌದ್.
ತಗೋ ಅಂತೇಳಿ ಅದೇ ಪರಮೇಶ್ವರನ ಗದ್ದಿಗೆ ಮೇಲೆ ಏನಿತ್ತು? ದೊಡ್ಡ ತಲವಾರಿತ್ತು.
ಹಾ ಹಾ.
ಆ ದೊಡ್ಡ ತಲವಾರ ತನ್ನ ಚೆಂಡ ಕಡ್ಕೊಂಡು ಬಿದ್ದ, ದಂಡ ಚೆಂಡ ರಕ್ತದ ಮರಣ ಬಿದ್ದು ಒದ್ದಾಡ್ಲಿಕ್ಕತ್ತು.
ಹೌದ್.
ಆ ತಾಗುದ್ರ ಗಂಡ ಬಂದ.
ಹೌದ್.
ಗಂಡ ಬಂದು ಹೆಂಡತಿ ಕೇಳ್ತಾನ, ನಿಮ್ಮ ಅಣ್ಣ ಎಲ್ಲಿದಾನ ಅಂತೇಳಿ.
ಹೌದಾ?
ಒಳಗೆ ಶಿವನ ದೇವಾಲಯಕ್ಕೆ ನಮಸ್ಕಾರ ಮಾಡಿ ಬರ್ತಾನ ಹೋಗ್ಯಾನ್ರಿ ಅಂದ್ರು.
ಹೌದ್.
ಇವ ಕುದುರೆ ಅಲ್ಲೇ ಕಟ್ಟದ, ಇವನು ಒಳಗೆ ಶಿವನ ಗದ್ದಿಗೆ ಹೋದ.
ಹೌದ್.
ಹೋಗಿ ನೋಡ್ತಾನ, ಹಳ್ಯಾನ ದಂಡ ರಂಡ ದಂಡ ಮತ್ತು ರುಂಡ ಬಿದ್ದು ಒದ್ದಾಡ್ತಿತ್ತು.
ಹೌದ್.
ಅವಾಗ ಇವ ವಿಚಾರ ಮಾಡ್ದ.
ಏನತ್ತ?
ಊರ್ ತನ ನಮ್ಮಯ್ಯ ಬಂದು ನಮ್ಮೂರ್ ಸೀಮ್ಯಾಗ ಪ್ರಾಣ ಕೊಟ್ಟನಂದ್ರ ನಾಳೆ ನನ್ನ ಹೆಂಡತಿ ತವ್ರ ಮನೆಗೆ ಬಟ್ಟು ಬಂದಿತ್ತು ಅಂತ ಹೇಳಿ ವಿಚಾರ ಮಾಡಿ ಏನ್ ಮಾಡ್ತಾನ, ಅದೇ ಹತ್ತಾರ್ ತಗೊಂಡು ತಾನು ಚೆಂಡ ಕಡ್ಕೊಂಡ.
ಹಾ ಹಾ. ಹೌದ್. ಹೌದ್.
ಚೆಂಡ ಕಡ್ಕೊಂಡು ನೆಲಕ್ಕೆ ಬಿದ್ದು ಒದ್ದಾಡಕತ್ತ, ದಂಡ ಒತ್ತಾಟಿ ರುಂಡ ಒತ್ತಾಟಿ ಬಿತ್ತು.
ಹೌದ್.
ಈಕಿ ಹೆಣ್ಮಗಳು ನೋಡಿಳು ನೋಡಿಳು, ಅಣ್ಣ ಹೋದವ ಬರ್ಲಿಲ್ಲ, ಗಂಡ ಹೋದವನು ಬರ್ಲಿಲ್ಲ.
ಹೌದಾ?
ಒಳಗೆ ದೇವ್ರ ಹಂತ ಹಂತಾದ ಏನು ಬೇಡ್ಕೊಳತ್ತಾರ ಈಕಿನೂ ಹೆಣ್ಮಗಳು ಎದ್ದು ಹೋಗಿ ನೋಡ್ತಾಳ.
ಹೌದ್.
ಹೋಗೋದ್ರಾಗ ಅಣ್ಣನ ರುಂಡ ಒತ್ತಾಟಿ ಬಿದ್ದೈತಿ, ದಂಡ ಒತ್ತಾಟಿ ಬಿದ್ದೈತಿ, ಗಂಡನ ದಂಡ ರುಂಡ ಒತ್ತಾಟಿ ಬಿದ್ದೈತಿ.
ಹೌದು.
ಅವಾಗ ಹೆಣ್ಣು ವಿಚಾರ ಮಾಡಿಳು.
ಏನತ್ತ?
ಭಗವಂತ, ನನ್ನ ಅಣ್ಣ ನಮ್ಮೂರ್ ತನ ಕರಿಲಾಕ್ ಬಂದಾನ, ಕರಿಲಾಕ್ ಬಂದಾನ ಅಂದ್ರೆ ನನ್ನ ಅಣ್ಣನಿಗೆ ಕಿಮ್ಮತ್ತಲ್ಲ, ನನ್ನ ಗಂಡನಿಗೆ ಕಿಮ್ಮತ್ತಲ್ಲ.
ಹೌದ್.
ಇಬ್ರದು ಪ್ರಾಣ ಹೋಗೈತಾರ, ಈ ಜೀವ ಇಟ್ಟು ನಾ ಏನ್ ಮಾಡಿರ್ತೇಳಿ ಅದೇ ಹತಾರ್ ತಗೊಂಡು ತನ್ನ ಚೆಂಡ ಕಡ್ಕೊತಿದ್ರು. ಪರಮೇಶ್ವರಿ ಎದ್ದ.
ಹೌದು.
ಎದ್ದ ತಂಗಿ ಹೆಣ್ಮಗಳು ಹೇಳ್ತಾನ.
ಏನತ್ತ?
ಯಾಕೆ ತಾಯಿ ಅಂತ ದುಃಖ ಆಗೈತಿ, ಯಾಕೆ ಚೆಂಡ ಕಡ್ಕೊಳಕೈತಿ ಕೇಳ್ತಾನ.
ಹೌದ್.
ಹಿಂಗಾಗೈತಿ ಭಗವಂತ ಅಂದ ಕಾಲಕ್ಕ.
ಹೌದು.
ಅವಾಗ ಪರಮೇಶ್ವರ ಹೇಳ್ತಾನ.
ಏನತ್ತ?
ಒಂದು ಮಂತ್ರ ಹೇಳ್ತೀನಿ. ಆ ಮಂತ್ರ ಹೇಳಿದ್ರಾಗ ನಿನ್ನ ಗಂಡನ ಚೆಂಡ ದಂಡ ಜೋಡಿಸು, ಅಣ್ಣನ ದಂಡ ಜಂಡ ಚೆಂಡ ಜೋಡಿಸು ಅಂತ ಹೇಳ್ದ.
ಏನತ್ರಿಪ್ಪ? ಹೌದ್.
ಪರಮೇಶ್ವರ ಪಂಚಾಕ್ಷರಿ ಮಂತ್ರ ನುಡಿದ ಸಮಯದಾಗ ಏನು ಮಾಡಿಬಿಟ್ರು, ಹೆಣ್ಮಗಳು ಗದ್ದಲಕ್ಕೆ ಬಿದ್ರು.
ಹೌದ್.
ಗಾಬ್ಸಾಡ್ ಏನ್ ಮಾಡಿದ್ರು, ಗಂಡನ ದಂಡಿಗೆ ಅಣ್ಣನ ರುಂಡ ಜೋಡಿಸಲು, ಅಣ್ಣನ ದಂಡಿಗೆ ಗಂಡನ ರುಂಡ ಜೋಡಿಸ್ಬಿಟ್ರು.
ಹೌದ್.
ಇಬ್ರು ಶಿವ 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 ಅಂತೇಳಿ ಎದ್ದು ಕೂತ್ರು.
ಹೌದು.
ಅವಾಗ ಹೆಣ್ಣು ಮಗಳು ವಿಚಾರ ಮಾಡಿದ್ರು.
ಏನತ್ತ?
ಈ ಮುಖ ನೋಡಿ ಸಂಸಾರ ಮಾಡಿದ್ರೆ ಮ್ಯಾಲ ಗಂಡನ ಮಾರೈತಿ, ತಳಗ ಅಣ್ಣನ ದೇಹ ಐತಿ.
ಹೌದ್.
ಆ ದೇಹ ನೋಡಿ ಸಂಸಾರ ಮಾಡಿದ್ರೆ ತಳಗ ಅಣ್ಣನ ಗಂಡನ ದೇಹ ಐತಿ, ಮ್ಯಾಲ ಅಣ್ಣನ ಮುಖ ಐತಿ.
ಹೌದ್.
ಜಗತ್ತಿನಾಗ ಮಂದಿ ಏನಾದ್ರು ತಪ್ಪು ತಿಳ್ಕೊಂಡಿತ್ತು, ಭಗವಂತ ಇಟ್ಟೆಲ್ಲಾ ಮಾಡಿ ಜೀವ ಪಡಿಸಿದ ಕರೆ.
ಹೌದ್.
ಆದ್ರ ನನ್ನ ತವ್ರ ಮನೆಯಾಗಿ ಕೀರ್ತಿ ಬರಲಿಲ್ಲ, ಗಂಡನ ಮನೆಗೆ ಕೀರ್ತಿ ಬರಲಿಲ್ಲ.
ಹೌದ್.
ನಾ ತವ್ರ ಮನೆಯಾಗ ಬಾಣೆತನ ಮಾಡ್ಕೊಂಡು ಗಂಡನ ಮನೆ ಕೀರ್ತಿ ಬೆಳೆಸ್ಬೇಕು ಮಾಡೀನಿ.
ಹೌದ್.
ನನ್ನ ಬಂಜತನ ಪಟ್ಟುಗಟ್ಟಿಲ್ಲ ಭಗವಂತ ಅಂತೇಳಿ ಅದೇ ಹತಾರ್ ತಗೊಂಡು ಚೆಂಡ ಹೊಡ್ಕೊತಳು. ಭಗವಂತ ಮಾತ ಪ್ರಕಟ ಆದ.
ಹೌದ್.
ಪ್ರಕಟ ಆಗಿ ಹೇಳ್ತಾನ.
ಏನತ್ತ?
ತಂಗಿ, ನೀ ಚಿಂತೆ ಮಾಡಬೇಡ.
ಹೌದ್.
ನೀ ತೊಟ್ಲಾ ಕಟ್ಟಿ ಗಂಡಸ ಮಗನ ಹಡದ ಜೋಗಳ ಹಾಡ್ತಿ.
ಹೌದ್.
ಆದ್ರ ಹೆಂಗ ಹಡಿತಿ?
ಹೆಂಗ್ರಿಪ್ಪ?
ನಿನ್ನ ಗಂಡಿದ್ದವ ಗಂಡ ನವಿಲಾಗಿ ಕುಣಿತಾನ.
ನವಿಲ.
ನೀ ಹೆಣ್ಣು ನವಿಲಾಗಿ ಅವನ ಕಣ್ಣಾಗಿ ನೀರು ಕುಡಿದು ಗರ್ಭವತಿ ಆಗತ್ತೇಳೆ ಪರಮೇಶ್ವರ ಆಶೀರ್ವಾದ ಮಾಡ.
ಜಗತ್ತಿನಾಗ ನವಿಲು ಹುಟ್ಟರಿ ಅಂದಿನಿಂದ ಇಲ್ಲಿ ತನ ಆ ನವಿಲುಗರಿ ಭಗವಂತನ ಸನ್ನಿಧಿಗೆ ಇಟ್ಟಾರ.
ದೇವರ ಗದಿಗೆ ಮೇಲೆ ನವಲಗೆರೆ ಐತಿ.
ದೇವರ ಗದಿಗೆ ಮ್ಯಾಲ. ಅದಕ್ಕ ಪಾಪ ನಿಲ್ಲದ ಪಿಂಡ ತಾರ.
ಹೌದು.
ಹಿಂಗ ಸೋಪಿಯ ಸಂತರು, ಶರಣರು, ಮಹಾತ್ಮರು ಮಾಡಿರ್ತಕ್ಕಂತ ವಿಷಯಗಳಲ್ಲಿ ಅಡಕಾಗ್ಯಾವ.
ಹೌದ್.
ಬಹಳ ಒಳ್ಳೆಯ ಸರ್ಜೋಡಿ ಕಲಾವಿದರಾದ್ರ ಆ ನಮ್ಮ ಟಕ್ಕಳಿಕಿ ಅವರಿಗೆ ಒಂದ ಚಾನ್ಸ್ ಕೊಡ್ಬೇಕಾಗ್ಯದ.
ಹೌದ್.
ಹೆಜ್ಮೇಳ ಯಾಕಂದ್ರ ನಮ್ಮ ಸೌಂದರ್ಯಟ್ಟಿ ಕಲಾ ಬಂಧುಗಳಾಗ್ಯಾರ. ಏನೋ ಒಂದು ಸಣ್ಣ ಚಾಲ್ ಹಾಡಿ ಬಹಳ ಟೈಮ್ ತಗೊಳಾರ್ದೆ. ಯಾಕಂದ್ರ ಮತ್ತೆ ನಮ್ದು ಹಗಲಿ ಅಕ್ಕಲಕೋಟೆ ತಾಲೂಕು ಹಣ್ಣೂರ, ರಾತ್ರಿ ದಕ್ಷಿಣ ಸೋಲಾಪುರ ತಾಲೂಕು ಕುರುಗೋಟ ಹೋಗಬೇಕಾಗ್ಯದ.
ಹೌದ್. ಹೌದ್. ಹೌದ್.
ಅದಕ್ಕ ಪಗಾರ ಅಂಕರ ಬಂದಂಗ ಆಗೈತಿ.
ಹೌದ್ ಹೌದ್.
ಜಮಾ ಆಗೈತಿ.
ಹೌದ್ರಿಪ್ಪ.
ಇರ್ಲಿ, ರೊಕ್ಕ ಬ್ಯಾಡ.
ಹಾ ಹಾ.
ಯಾಕಂದ್ರ ಮನುಷ್ಯ ಜನ್ಮಕ್ಕೆ ಬಂದೀವು.
ಹೌದ್.
ರೊಕ್ಕ ಗಳಿಸಬಹುದು ಕರೆ ರೀ, ಹೆಸರು ಗಳಿಸೋದು ಕಷ್ಟ ಅದ.
ಹೌದ್ ಹೌದ್.
ರೊಕ್ಕ ಬೇಕಾದ್ರೆ ಕೋಟಿ ಗಳಿಸಬಹುದು.
ಹೌದ್.
ಹೌದಾ? ಅದಕ್ಕೆ ಇರ್ಲಿ, ಬಹಳಷ್ಟು ಮಾತಾಡ್ಲಿ. ತಮ್ಗೆಲ್ಲರಿಗೆ ಏನು ಮಾಡಿ ಮಾತಾಡ್ಲಿಕ್ಕೆ, ನಾಲ್ಕು ಮಾತು ಮಾತಾಡ್ಲಿಕ್ಕೆ ಅನುವು ಮಾಡಿ ಕೊಟ್ರಿ. ಒಂದು ಸಣ್ಣ ಚಾಲ ಹಾಡಿ ಉಭಯ ತಂಡಕ್ಕೆ ಪಾಳೆ ಕೊಟ್ರಿ.
ಹೌದ್.